Janani News ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಜಲಾಶಯ ಅಭಿವೃದ್ಧಿ ಯೋಜನೆಯಡಿ ರಿಸರ್ವ್ ಫಿಶರೀಸ್ ಡೆವಲಪ್ಮೆಂಟ್ ಅಂತ ಹೇಳ್ತೀವಿ. ಬೇತಮಂಗಲ ಜಲಾಶಯಕ್ಕೆ ಸುಮಾರು ಐದು ಲಕ್ಷ ಮೀನು ಮರಿಗಳು, ಕಟ್ಲಾ ರೋಹು ಮತ್ತು ಸಾಮಾನ್ಯ ಗೆಂಡೆ ಮೀನು ಮರಿಗಳನ್ನ ಆ, ಸರ್ಕಾರದಿಂದ ಉಚಿತವಾಗಿ ಬಿಡುಗಡೆ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಮ್ಮ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರು ಮತ್ತು ಮೀನು ಮೀನುಗಾರ ಸಹಕಾರ ಸಂಘದ ಒಕ್ಕೂಟದ ಅಧ್ಯಕ್ಷರಾದಂತಹ ಶ್ರೀಯುತ ಲಕ್ಷ್ಮೀನಾರಾಯಣ ಸರ್ ಇದ್ದಾರೆ. ಹಾಗೆ ನಮ್ಮ ಆ, ಉಪನಿರ್ದೇಶಕರಾದಂತಹ ಜಿಲ್ಲಾ ಆ, ಶಂಕರ್ ಸರ್ ಇದ್ದಾರೆ, ಉಸ್ತುವಾರಿ ಜೆ ಡಿ ಪ್ರಭಾಕರ್ ಇದ್ದಾರೆ, ನಮ್ಮ ಡಿ ಡಿ ಅವರಾದಂತಹ ರಾಜಣ್ಣ ಅವರಿದ್ದಾರೆ, ಆ, ಎಲ್ಲ ಮೀನುಗಾರ ಲೈಸೆನ್ಸ್ ಹೋಲ್ಡರ್ಸ್.
ಉಸ್ತುವಾರಿ ಉಸ್ತುವಾರಿ ಎಲ್ಲ ನಮ್ಮ ಮೀನುಗಾರರು, ಸಹಕಾರ ಸಂಘಗಳು.
ಇದು ಆಕ್ಚುಲಿ ಲೈಸೆನ್ಸ್ ಹೋಲ್ಡರ್ಸ್. ಇದನ್ನ ನಾವು ಲೈಸೆನ್ಸ್ ಕೊಡ್ತೀವಿ. ಒಬ್ಬ ಒಂದು ಲೈಸೆನ್ಸ್ ಅಂದ್ರೆ ಮೂರ್ ಸಾವಿರ ರೂಪಾಯಿ ಲೈಸೆನ್ಸ್ ಕೊಟ್ರೆ ಅವರು ಒಂದು ವರ್ಷ ಪೂರ್ತಿ ಅವರು ಫ್ರೀ ಆಗಿ ಮೀನು ಹಿಡ್ಕೋಬಹುದು. ಲೈಸೆನ್ಸ್ ಹೋಲ್ಡರ್ಸ್ ಮಾತ್ರ ಕೆರೆಯಲ್ಲಿ ಮೀನು ಹಿಡ್ಲಿಕ್ಕೆ ಅವಕಾಶ ಇರುತ್ತದೆ. ಇದು ಆ, ಮೀನುಗಾರರ ಕುಟುಂಬಗಳಿಗೆ ಅಭಿವೃದ್ಧಿಗೋಸ್ಕರ ಮಾಡ್ತಾ ಇರ್ತಕ್ಕಂಥ. ಬರೀ ಮೂರ್ ಸಾವಿರ ಅವ್ರ ಅಮೌಂಟ್ ಕಟ್ಟಿದ್ರೆ ಒಂದು ವರ್ಷ ಪೂರ್ತಿ ಮೀನು ಮೀನು ಇಟ್ಕೋತಾರೆ. ನಾವಿಲ್ಲಿ ಐದು ಲಕ್ಷ ಮರಿ ಬಿಟ್ರು ಅವ್ರಿಗೇನು ಲೈಸೆನ್ಸ್ ಬೆಲೆ ಜಾಸ್ತಿ ಇಲ್ಲ. ಬರೀ ಮೂರ್ ಸಾವಿರ ಕಟ್ಟಿ ಸ್ಥಳೀಯ ಮೀನುಗಾರರಿಗೆ ಅವರ ಕೌಟುಂಬಿಕ ಆ, ಮಟ್ಟವನ್ನ, ಗುಣಮಟ್ಟವನ್ನ ಸುಧಾರಿಸಲಿಕ್ಕೆ ಸರ್ಕಾರದ ಮಾಡ್ತಕ್ಕಂಥ ಯೋಜನೆ ಆಗಿದೆ.
ఆటికి వచ్చేది నేను ఇడతాను ఎత్తుకుంటా నేను ఎత్తుకండి తింటాను కొట్టేదా అంతే.
అంతా వచ్చేస్తాయి.
ಬಾ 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 ಬಾ.
ಹೌದೌದು ಹೌದು.
ಕೊಟ್ಟಸರು.
ಹೌದಾ?
ಹಾ.
ಬೇಡ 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 ಬೇಡ. ಆ ಕಡೆಯಿಂದ ಫೋಟೋ ತೆಗಿಯ, ಆ ಕಡೆಯಿಂದ ತೆಗಿ. ಅಲ್ಲ, ಆ ಕಡೆಯಿಂದ ತೆಗಿಯಪ್ಪ ಫೋಟೋ.
ಏ ಸಾಹೇಬ್ ಕೇಳಪ್ಪ. ಮತ್ಸ್ಯಾವತಾರ ಭಗವಂತಂದು ಮಹಾವಿಷ್ಣುದು. ಹಾ.
ಹ್ಮ್ మంచి మంచిగా పండినప్ప.
ಮಹಾವಿಷ್ಣು ಮಹಾವಿಷ್ಣು.